Hi hello, welcome back to Vidhya Shree vlog. So ಇವತ್ತು ಬೆಳಗ್ಗೆಯಿಂದನೇ ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಬಂಡೆ ಮಹಾಕಾಳಿ ಅಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಆ ಊರಿಗೆ ಹೋಗ್ತಾರೆ ಅವರು. ಸೊ ಹೋಗಿ ಬರೋಣ ಅಂತ ಅನ್ಕೊಂಡಿದೀವಿ. ಹುಡುಗರಿಗೂ ಕೂಡ ರಜಾ ಇದೆಯಲ್ಲ, ಸೊ ಕಂಪ್ಲೀಟ್ ಬ್ಯಾಂಗ್ಳೂರ್ ಟ್ರಿಪ್ ಆಗುತ್ತೆ ಅಂತ ಹೋಗ್ತಾ ಇದ್ದೀವಿ. ಯಾ ಈಚೆಗಡೆ ತುಂಬ ಬಿಸಿಲಿದೆ, ಆದರೂ ಏನು ಮಾಡೋಕ್ಕಾಗಲ್ಲ, ಸುತ್ತಲೇಬೇಕಲ್ವಾ, ಹಾಗಾಗಿ ಹೋಗ್ತಾ ಇದ್ದೀವಿ. ಓಕೆ, ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಎಲ್ಲ ರೆಡಿ ಆಗ್ತಾ ಇದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ರೆಡಿ ಆಗಿದ್ದಾರೆ. ಅಜ್ಜಿನೂ ಬರ್ತಾ ಇದ್ದಾರೆ. ಯಾವತ್ತು ಅಜ್ಜಿ ಬರಲ್ಲ ಅಂತ ಹೇಳಿದ್ದೀನಿ, ಹೇಳಿ ವ್ಲಾಗಲ್ಲಿ ಬರ್ತಾ ಇದ್ದಾರೆ. Where is Anita? Where is Anju? So finally ಬಂದ್ವಿ. ಬರೋಷ್ಟರಲ್ಲಿ ಈ ಥರ ಕ್ರೌಡ್ ಆಗಿತ್ತು. ಏನಕ್ಕೆ ಅಂತ ಅಂದರೆ ಶಿವರಾಜ್ ಕುಮಾರ್ ಮತ್ತು ಗೀತಾ ಅವ್ರು ಬಂದಿದ್ದರು. ಸೊ ಅವರು ಶಿವರಾಜ್ ಕುಮಾರ್ ಅವ್ರ ಹೆಂಡ್ತಿ, ಅದೊಂದು ಫಾದರ್ ಗಾಡ್ ಫಾದರ್ ಮೂವಿಗೆ ಮುಹೂರ್ತಕ್ಕೆ ಅಂತ ಅವತ್ತಿನ ದಿನವೇ ಬಂದಿದ್ದರು. ಒಳಗಡೆ ಆಲ್ರೆಡಿ ಡಾರ್ಲಿಂಗ್ ಕೃಷ್ಣ ಮತ್ತು ಅವ್ರ ಹೆಂಡ್ತಿ ಅಮೃತ ಅವರೆಲ್ಲ ಇದ್ದರು. ಸೊ ನಮ್ಮನ್ನೆಲ್ಲ ಸ್ವಲ್ಪ ಹೊರಗಡೆನೇ ಸ್ಟಾಪ್ ಮಾಡಿದರು. ಪೂಜೆ ಏನು ನಡೀತಿರ್ಲಿಲ್ಲ. ಫಸ್ಟ್ ಇವ್ರು ಬಂದಿದ್ದ ತಕ್ಷಣವೇ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಯಾ ಫೈನಲಿ ನಾವು ನೋಡಿದ್ವಿ. ಆ್ಯಂಡ್ ಅಷ್ಟೊಂದೆಲ್ಲ ನೀಟಾಗಿ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ, because ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆ್ಯಂಡ್ ಅವರಿಬ್ಬರು ಒಳಗಡೆ ಹೋಗಿದ ತಕ್ಷಣವೇ ಮುಹೂರ್ತ ಶುರು ಮಾಡಿದ್ರು. ಸೊ ಈ ಸಲ ಚೆನ್ನಾಗಿನ್ನೂ ಡೆಕೋರೇಷನ್ ಮಾಡಿರುತ್ತೆ ಅಂತ ಗೊತ್ತು. ಆ್ಯಂಡ್ ತುಂಬ ಖುಷಿ ಆಯಿತು ಇವ್ರನ್ನ ನೋಡಿ. ಹತ್ತಿರದಿಂದ ನೋಡೋದಕ್ಕೂ ಫಿಲಮ್ ಆ್ಯಕ್ಟರ್ಸ್ನ ಟಿ ವಿಯಲ್ಲಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಹರಿ ಬರಿಯಲ್ಲೇ ನೋಡಿಕೊಂಡು ನಾವು ಕೂಡ ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀವಿ. ಈ ಕ್ಲಿಪ್ಪಿಂಗ್ ಬಂದು ಅವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮುಹೂರ್ತದ I mean ಏನೇನು ಮುಹೂರ್ತ ಆಯಿತು ಒಳಗಡೆ, ಅದನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋ ಕ್ಲಿಪ್ಪಿಂಗ್ನ ತೆಕ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಅದು ನೋಡ್ಸ್ ನೋಡಿಸ್ತೀನಿ ಯಾರ್ಯಾರು ಬಂದಿದ್ದಾರೆ ಅಂತ. ಆ್ಯಂಡ್ ಚಿಕ್ಕಬಳ್ಳಾಪುರದ ಎಮ್ ಎಲ್ ಎ ಆಗಿರುವಂಥ ಅವ್ರು ಕೂಡ ಬಂದಿದ್ದರು. ಹಾಗೆ ಮಿಲನ ನಾಗರಾಜ್ ಬಂದಿದ್ದರು, ಮತ್ತು ಡಾರ್ಲಿಂಗ್ ಕೃಷ್ಣ ಬಂದಿದ್ದರು, ಅಮೃತ ಕೂಡ ಬಂದಿದ್ದರು. ಸೊ ಈಗ ಹೊರಗಡೆ ಬರ್ತಿದ್ದಾರೆ. ಎಲ್ಲ ಜಾಸ್ತಿ ಪ್ರೆಸ್ ಅವರೇ ಇದ್ದರು. ಆ್ಯಂಡ್ ಯೂಟ್ಯೂಬರ್ಸು ಒಂದಷ್ಟು ಜನ ಅಲ್ಲೇ ಇದ್ದರು ಒಳಗಡೆ. ಸೊ ಈಗ ನೋಡಿ ಎಲ್ಲ ಪೇಯ್ಡ್ ಯೂಟ್ಯೂಬರ್ಸು ಅವರೆಲ್ಲ. ನಮ್ಮನ್ನಿನ್ನೂ ಹೊರಗ ಒಳಗಡೆಗೆ ಬಿಟ್ಟಿರಲಿಲ್ಲ. ಸೊ ಎಲ್ಲ ಈಗ ಹೊರಗಡೆ ಬರ್ತಾ ಇದ್ದಾರೆ.
ನೋಡಿ, ಫೈನಲಿ ಬಂದರು ಶಿವರಾಜ್ ಕುಮಾರ್ ಮತ್ತು ಅವರ ಹೆಂಡತಿ. ಆ್ಯಂಡ್ ನಾವು ದೂ ಅಂದರೆ ಟಿ ವಿಯಲ್ಲಿ ನೋಡೋದಕ್ಕೆ ಸ್ವಲ್ಪ ಉದ್ದ ಥರ ಕಾಣಿಸ್ತಾರೆ. ಆ್ಯಂಡ್ ನೀವು ನೀವು ನೋಡ್ತಿರ್ಬೋದು ಚಿಕ್ಕಬಳ್ಳಾಪುರದ ಇವರು ಕೂಡ ಇದ್ದಾರೆ, M L A. And Amrutha ಮತ್ತು ಡಾರ್ಲಿಂಗ್ ಕೃಷ್ಣ ಕೂಡ ಬರ್ತಿದ್ದಾರೆ ನೋಡಿ. ಇಲ್ಲಿ ಕಾಣುತ್ತೆ ನಮ್ಮ ಹತ್ರ ನೀಟಾಗಿ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಕ್ಲಿಪ್ಪಿಂಗ್ನ ಶುರು ಮಾಡಿದ್ದೀವಿ. ಇಲ್ಲಿ ನಿಂತಿದ್ವಲ್ಲ ನಾವು ಹಾಗೆ.
ಹಾ, ಹೌದು ಹೌದು, ಅಪ್ಪ ಅವ್ರಣ್ಣ.
ಏ ನಾವು ಆಚೆ ಇರ್ಬೇಕಿತ್ತಲ್ಲೇ, ಬಿಡಲ್ಲ ಅಲ್ಲೆಲ್ಲ. ವಾವ್ ಸರ್, ಒಂದು ನಿಮಿಷ ಈ ಕಡೆ ಬನ್ನಿ ಸರ್, ಒಂದು ನಿಮಿಷ. ಸಿಕ್ಕಾಪಟ್ಟೆ ಖುಷಿ ಕೂಡ ಆಯಿತು ಇವ್ರನ್ನೆಲ್ಲ ನೋಡಿ. ಹಾಗೆ ನಮಗೂ ಕೂಡ ದರ್ಶನಕ್ಕೆ ದರ್ಶನ ಹೋಗೋಕ್ಕೆ ಶುರು ಆಯಿತು. ಸೊ ಇಲ್ಲಿವರೆಗೂ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಒಳಗಡೆ ಎಲ್ಲ ತುಂಬಾ ಸ್ಟ್ರಿಕ್ಟು, ಬಿಡಲ್ಲ. ಆದ್ರೂ ನಾನು ಹೇಗೋ ಮಾಡಿ ತಗೊಂಡೆ, ಒಂದು ವೀಡಿಯೋ ಥರ ಮಾಡ್ಕೊಂಡಿದ್ದೀನಿ. Because ಇವತ್ತು ಅಲಂಕಾರ ಅಷ್ಟು ಚೆನ್ನಾಗಿ ಮಾಡಿದರು ದೇವರಿಗೆ. ಸೊ ನೀವು ನೋಡ್ತಿರ್ಬೋದು, ಅವ್ರು ಆದ್ರೂ ನನ್ನ ಕಂಡು ಹಿಡ್ಕೊಂಡ್ರು, ಬಟ್ ನಾನು ತಗೊಂಡ್ಲಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದೆ ಆಚೆಗಡೆಗೆ. ಸೊ ಒಂದು ಚೂರು ವೀಡಿಯೋಸ್ನ ಬಿಡಲ್ಲ, ಏನು ಬಿಡಲ್ಲ, ಒಂದು ಒಂದು ಸೆಕೆಂಡ್ಸ್ ಬಿಡ್ತಾರೆ ಅಷ್ಟೇ ದೇವ್ರ ಮುಂದೆ ಈ ಥರ ಅಲಂಕಾರ ಮಾಡಿದ್ದಾಗ. ಆ್ಯಂಡ್ ಎಷ್ಟು ಬ್ಲೆಸ್ಫುಲ್ ಆಗಿರುತ್ತೆ ಗೊತ್ತಾ ಆ ಸೆಕೆಂಡ್ಸ್ ಎಲ್ಲ. ಯಪ್ಪ, ನನಗಂತೂ ಈ ದೇವಸ್ಥಾನಕ್ಕೆ ಹೋದರೆ ಮೈಯೆಲ್ಲ ಜುಮ್ ಅನ್ನುತ್ತೆ. ಆ್ಯಂಡ್ ದರ್ಶನ ಮುಗಿಸ್ಕೊಂಡು ಹೊರಗಡೆಗೆ ಬಂದ್ವಿ ಫೈನಲಿ. ಸೊ ಇಲ್ಲೆಲ್ಲ ಬೀಗ ಹರಕೆ ಕಟ್ಕೊಂಡವ್ರು ಹರಕೆ ಕಟ್ಕೋತಾರೆ. ಆ್ಯಂಡ್ ಕುಂಬಳಕಾಯಿ ದೀಪ ಹಚ್ಚೋರು ಕುಂಬಳಕಾಯಿ ದೀಪ ಹಚ್ತಾರೆ. ಸೊ ಇವರೆಲ್ಲ ಇನ್ನೂ ಶಿವರಾಜ್ ಕುಮಾರ್ ಎಲ್ಲ ಆಚೆ ಹೋಗಿರಲಿಲ್ಲ, ಅಲ್ಲೇನೋ ಪ್ರೆಸ್ ಮೀಟ್ ನಡೀತಾ ಇತ್ತು. ಸೊ ಇದೇ ಫಾದರ್ ಗಾಡ್ ಫಾದರ್ ಮೂವಿಗೆ ಮೂವಿದು. ಸೊ ಅವರೆಲ್ಲ ವೇಟ್ ಮಾಡ್ತಾಯಿದ್ರು, ಬರ್ತಾರೇನೋ ಬರ್ತಾರೇನೋ ಅಂತ ಹೇಳ್ಬಿಟ್ಟು. ಬಟ್ ಅವರೇನೋ ಮೀಟಿಂಗಲ್ಲಿ ಬ್ಯುಸಿ ಇದ್ದರು. ಫೈನಲಿ ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲೊಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮೇ ಬಿ ಇವರು ಪ್ರೊಡ್ಯೂಸರು ಮತ್ತು ಅನಂತ್ ನಾಗ್ ಸರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಫಾದರ್ ಅನ್ನೋ ಮೂವಿಯಲ್ಲಿ. ಸೊ ಅವ್ರು ಯಾರೂ ಬಂದಿರಲಿಲ್ಲ. ಒಂದಷ್ಟು ಫೋಟೋಸ್ ತೊಗೊಂಡಿದ್ದೀವಿ ಅಲ್ಲೇ ದೇವಸ್ಥಾನದಲ್ಲಿ. ನಮ್ಮಮ್ಮ ಬಂದೇ ಇರಲಿಲ್ಲ ಒನ್ ಟೈಮ್ ಕೂಡ ಇಲ್ಲಿಗೆ. ಸೊ ಅವ್ರನ್ನ ಕರ್ಕೊಂಬಂದ್ವಿ. ಅವ್ರು ಸಿಕ್ಕಾಪಟ್ಟೆ ಖುಷಿಪಟ್ಟರು. ಅವ್ರಿಗೆ ಮೊದಲೇ ದೇವಸ್ಥಾನಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದನ್ನು ಮುಗಿಸ್ಕೊಂಡು ನಾವು ಮಮ್ಮಿ ಮನ್ ಫ್ರೆಂಡ್ ಮನೆಗೆ ಹೋದ್ವಿ. ಸೊ ಅವ್ರಿಗೆ ಮಗಳಿಗೆ ಪಾಪು ಆಗಿತ್ತು, ಹಾಗೆ ನೋಡ್ಕೊಂಬರೋಣ ಅಂತ ಹೋಗಿದ್ದೀವಿ ಅಲ್ಲಿಗೆ. ಸೊ ಇದಿರೋದು ವಿಜಯನಗರದಲ್ಲಿ. ಆ್ಯಂಡ್ ನಮ್ಮದು ಪ್ಲ್ಯಾನ್ಸ್ ಏನೇನೋ ಇತ್ತು, ಬಟ್ ಪ್ಲ್ಯಾನ್ಸ್ ಎಲ್ಲ ಉಲ್ಟಮ್ ಪಲ್ಟಮ್ ಆಗಿ ಇಲ್ಲಿಗೆ ಬಂದಿದ್ದೀವಿ ಈಗ ಫೈನಲಿ.
ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಈ ಥರ ಹರಟೆ ಹೊಡ್ಕೊಂಡು ಕೂತಿದ್ವಿ. ನಮ್ಮ ಅಮ್ಮನ ಸ್ಕೂಲ್ ಮೇಟ್ ಇವರು, ಸೊ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಕೂಡ ಹೇಳ್ಬೋದು. ಇವರಿಬ್ರು ತುಂಬ ಬೆಸ್ಟ್ ಫ್ರೆಂಡ್. ನಮ್ಮ ಅಮ್ಮಂಗಿರೋದು ಇವರೊಬ್ಬರೇ ಫ್ರೆಂಡು. ಸೊ ಇವರು ಸಿಕ್ಕಾಪಟ್ಟೆ ಬೆಸ್ಟ್ ಫ್ರೆಂಡ್ಸು. ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಅದನ್ನು ಮುಗಿಸ್ಕೊಂಡು ಹಾಗೆ ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೇಲಿ ಬೋಂಡಾ, ಟೀ, ಕಾಫಿ ಎಲ್ಲ ಮಾಡಿದ್ದೆ. ಸೊ ಆ್ಯಂಡ್ ಏನದು ಶರ್ಬತ್ತು, ಅಂದರೆ ಪಾನಕ ಮಾಡಿದ್ದೆ. ಲೈಕ್ ಕರ್ಬೂಜ ಹಣ್ಣಲ್ಲಿ ಪಾನಕ ಕೂಡ ಮಾಡಿದ್ದೆ. ಸೊ ಮಮ್ಮಿ ಇಲ್ಲಿಗೆ ಬಂದರು. ಇಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲೆಲ್ಲ ಒಂದು ಸ್ವಲ್ಪ ಹರಟೆ ಹೊಡ್ಕೊಂಡು ಇನ್ನೇನು ನಮ್ಮಮ್ಮ ಊರಿಗೆ ಹೊರಡ್ತಾರೆ, ಹಾಗಾಗಿ ಇಲ್ಲಿಗೂ ಬಂದರು.
ಹ್ಮ್. ನಾ ಹೆಂಗಿರ್ಬೇಕು ಅದಕ್ಕೆ ನಾನು ಅದ್ ಅಯ್ಯೋ ಇದು ಕಡಿಮೆ, ಇನ್ನೂ ಜಾಸ್ತಿ ಮೀ ಬೆಳಿಗ್ಗೆ ಹೊತ್ತು.
ನೋಡಿ, ಎಲ್ಲ ಹಿಂಗೆ ಕೂತಿದ್ದಾರೆ ಬಿಸಿಲಲ್ಲಿ, ಮೇಲೆಗಡೆ ಕೂತ್ಕೋತೀರಾ, ಕೆಳಗಡೆ ಕೂತಿದ್ದಾರೆ. ಆ್ಯಂಡ್ ಎಸ್
ಎತ್ತ ಮನೆ ಬಿಟ್ಟೋಗಿದ್ಮೇಲೆ ಹಂಗೆ ಯಾರೇ ಪರ್ಮಿಷನ್ ಕೊಡೋದು ಈ ಥರ ಎಲ್ಲ ಮನೆ ಬಿಟ್ಕೊಂಡಾಗ ಮಾಡೋದು ಇದು
ಕೆಳಗೆ ಪಿಸ್ಕೊಂಡಿತ್ತು.
ಇದು ಟಿ ವಿ ರೀಚಾರ್ಜ್ ಆರು ತಿಂಗಳದು. ನನ್ನ ಇವಾಗ ಚೇಂಜ್ ಮಾಡಿದೀವಲ್ಲ, ಆ ನಂಬರ್ಗೆ ರೀಚಾರ್ಜ್ ಮಾಡೋ ಬದಲು ನಿನ್ನ ಓಲ್ಡ್ ನಂಬರ್ ಐತಲ್ಲ, ಆ ನಂಬರ್ ರೀಚಾರ್ಜ್ ಮಾಡಿಬಿಟ್ಟಿದ್ದೀವಿ ಆರು ತಿಂಗಳು ಸಾವಿರದ ಮುನ್ನೂರ ಅರವತ್ತೊಂದು. ಅದಕ್ಕೆ ನಿನ್ನ ನಂಬರ್ ಅದಕ್ಕೆ ಕನೆಕ್ಟ್ ಆಗಿತ್ತಲ್ಲ, ಅದಕ್ಕೆ ನಿನ್ನ ನಂಬರ್ ಅದೇ ಯಾವುದು ಫೈವ್ ಸೆವೆನ್ ಜೀರೋ ಏನೋ, ಜೀರೋ ಫೈವ್ ಸೆವೆನು, ಅದ್ರದ್ದು ನಂಬರ್ ಬೇಕಾಗಿತ್ತು ಅಂತ ನಿನ್ಗೆ ಫೋನ್ ಮಾಡಿದ್ದು. ಅದು ಆನ್ ಆಗಿರುತ್ತಾ ಅದು ಐತೆ ಸಿಮ್ಮು? ಹಾಂ, ಅದೇ ಅದು ಅಳತೆ ಮಾಡೋದು ತರ್ತಾರಲ್ಲ ಕಾರ್ಪೆಂಟ್ರು, ಇಂಚು ಅದೇ ಟೇಪು, ಅದ್ರಲ್ಲಿ ಹೇಳ್ದ.
ಓಲಾ ಬುಕ್ ಮಾಡ್ಕೋತಾ ಇದ್ದೀವಿ ಮತ್ತೆ ಅಂಚೆಪಾಳ್ಯಕ್ಕೆ ಹೊರಡೋದಕ್ಕೆ. ಆ್ಯಂಡ್ ಮಮ್ಮಿ ನಾಳೆ ಊರಿಗೆ ಹೊರಡ್ತಾರೆ, ಹಾಗಾಗಿ. ಸೊ ಇವಳು ನೋಡಿ ಗಗನ.
ಅವಳು ಹಂಗೆ ಆಗ್ತಾಳೆ ವಿಡಿಯೋ ಮಾಡ್ಕೊಂಡು.
ಹಾಕಿ ಬಿಡು ಸಂಜೆ.
ಏಯ್ ಚಾಪೆ ಅಲ್ಲಿ.
ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದೀನಿ. ಈ ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಇವರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love.